ನಮಸ್ಕಾರ ಸ್ನೇಹಿತರೆ, ನಾನು ವೆಂಕಟೇಶ್ ಅಂತ. ನಾನಿವತ್ತು ತಿಳಿಸ್ಕೊಡ್ತಿರೋ ಜಾಬ್ ಬಂದು blinkit ಅಲ್ಲಿ ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ. ಯಾವ ಒಂದು ಜಾಬ್ ಮತ್ತೆ ಜಾಬ್ ಲೊಕೇಶನ್ ಅಲ್ಲಿ ಸ್ಯಾಲ್ರಿ ಎಷ್ಟು ಕೊಡ್ತಾರೆ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚು ಫ್ರೀ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ blinkit ಅಲ್ಲಿ ಯಾವ ಒಂದು ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ ಅಂತ ನೋಡೋದಾದ್ರೆ ಪಿಕ್ಕರ್ ಪ್ಯಾಕರ್ ಜಾಬ್ಗೆ ಹೈಯರ್ ಮಾಡ್ಕೊತಾ ಇದ್ದಾರೆ. ಸೊ ಈ ಒಂದು ಪಿಕ್ಕರ್ ಪ್ಯಾಕರ್ ಜಾಬ್ ಅಲ್ಲಿ ನೀವು ವೆಜಿಟೇಬಲ್ಸ್ ಗಳಾಗಿರ್ಬೋದು ಅಥವಾ ಗ್ರೋಸರೀಸ್ ಆಗಿರ್ಬೋದು, ಇದನ್ನೆಲ್ಲ ನೀವು ಪ್ಯಾಕ್ ಮಾಡೋದು ಇರುತ್ತೆ. ಇನ್ನು ನೆಕ್ಸ್ಟ್ ಈ ಒಂದು ಜಾಬ್ಗೆ ನೀವು ಹುಡುಗರು ಮಾತ್ರ ಅಪ್ಲೈ ಅನ್ನೋದನ್ನ ಮಾಡ್ಬೋದು. ಇನ್ನು ನೆಕ್ಸ್ಟ್ ಈ ಒಂದು ಜಾಬ್ಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಪ್ಪಾ ಇರಬೇಕು ಅಂತ ನೋಡೋದಾದ್ರೆ ಟೆಂತ್ ಪಾಸ್ ಆಗಿರ್ಬೇಕು ಅಥವಾ ಬೇರೆ ಏನೇ ಒಂದು ಎಜುಕೇಶನ್ ಮಾಡ್ಕೊಂಡಿದ್ರು ನಡೆಯುತ್ತೆ. ಸೊ ಇನ್ನು ನೆಕ್ಸ್ಟ್ ಈ ಒಂದು ಜಾಬಿನ ಸ್ಯಾಲರಿ ನೋಡೋದಾದ್ರೆ ಹದಿನೆಂಟು ಸಾವಿರ ರೂಪಾಯಿ ಸ್ಯಾಲರಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮ್ಗೆ ಇ ಎಸ್ ಐ ಮತ್ತೆ ಪಿ ಎಫ್ ಕೂಡ ಇರುತ್ತೆ. ಅದ್ರ ಜೊತೆಗೆ ಅಟೆಂಡೆನ್ಸ್ ಬೋನಸ್ ಕೂಡ ಇರುತ್ತೆ. ಸೊ ಟೋಟಲ್ ಆಗಿ ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಸ್ಯಾಲರಿ ಅನ್ನೋದು ಇದೆ ಅಂತ ಹೇಳ್ಬೋದು. ಸೊ ಇದ್ರ ಜೊತೆಗೆ ನಿಮ್ಗೆ ಯಾವುದೇ ರೀತಿ ರೂಮ್ ಆಗಿರ್ಬೋದು ಅಥವಾ ಫುಡ್ ಆಗಿರ್ಬೋದು ಪ್ರೊವೈಡ್ ಮಾಡಲ್ಲ. ಸೊ ಇದೆಲ್ಲ ನೀವು ಅಡಿಷನಲ್ ಆಗಿ ನೋಡ್ಕೊಬೇಕಾಗುತ್ತೆ. ಸೊ ಜಾಬ್ ಲೊಕೇಶನ್ ಬಂದು ಮೈಸೂರಿನ ಜೆ ಪಿ ನಗರಲ್ಲಿ ಈ ಒಂದು ಜಾಬ್ ಅನ್ನೋದು ಅವೈಲೇಬಲ್ ಇದೆ. ಸೊ ಹೆಚ್ಚಿನ ಡೀಟೇಲ್ಸ್ಗಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ Contact number ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚು ಫ್ರೀ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಏನು ಜಾಬ್ ವಿಡಿಯೋಸ್ಗಳು ಹಾಕ್ತೀವಿ ಅದನ್ನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಮತ್ತೆ ಯಾರ್ಯಾರೆಲ್ಲ ನಿಮಗೆ ಗೊತ್ತಿರುತ್ತೋ ಸೋಷಿಯಲ್ ಮೀಡಿಯಾದಲ್ಲಿ ಅಂಥವ್ರಿಗೆಲ್ಲ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನ ಜಾಬ್ಗಾಗಿ ಹುಡುಕ್ತಾ ಇರ್ತಾರೆ. ಸೊ ಅವ್ರುಗಳಿಗೆ ನೀವು ವಿಡಿಯೋ ಶೇರ್ ಮಾಡ್ತು ಅಂದ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಧನ್ಯವಾದಗಳು.